ಚುನಾವಣೆಗೆ ನಾವೆಲ್ಲ ಹೋದಾಗ ನಾನು, JG ನಾಗರಾಜ್ ಸರು ಮತ್ತು ನಾಗಾನಂದೆಲ್ಲ ನಾಮಿನೇಷನ್ಸ್ ಹಾಕಿದ್ರು. ಇನ್ನೂ ಒಂದು ನಾಲ್ಕೈದು ಜನ ನಾಮಿನೇಷನ್ಸ್ ಹಾಕಿದ್ರು. ತದನಂತರ ಎಲ್ಲರೂ ಕೂತು ಚರ್ಚೆ ಮಾಡಿದಾಗ ಸಾಹಿತ್ಯ ಪರಿಷತ್ತಿಗೆ ಒಂದೊಂದು ಅವಧಿಗೆ ಒಬ್ಬೊಬ್ಬರು ಸಾಕು, ಯಾಕಂದರೆ ಐದೈದು ವರ್ಷಕ್ಕೆ 10 ವರ್ಷ ಒಬ್ಬ ಅಧ್ಯಕ್ಷರಿದ್ದಾಗ ಅದು ನಿಷ್ಕ್ರಿಯವಾಗ್ಬಿಡ್ತದೆ, ನಿಂತು ನೀರಾಗತ್ತೆ. ಪ್ರತಿ 5 ವರ್ಷಕ್ಕೆ ಒಬ್ಬೊಬ್ಬರು ಬದಲಾವಣೆ ಆಗಲಿ, ಒಂದೊಂದು ಅವಧಿಗೆ ಒಬ್ಬೊಬ್ಬರಾಗಲಿ ಅಂತಕ್ಕಂಥ ನಿಲುವನ್ನು ಎಲ್ಲರೂ ಹಿರಿಯರು ವ್ಯಕ್ತಪಡಿಸಿದಾಗ JG ನಾಗರಾಜ್ ಸರ್ ಅವರು ನನ್ನೊಟ್ಟಿಗೆ ಅವ್ರ ಚುನಾವಣೆಗೆ ನನಗೆ ಬೆಂಬಲವಾಗಿ ನಿಂತ್ಕೊಂಡ್ರು. ಅವರು ನಾಮಿನೇಷನ್ ವಿತ್ಡ್ರಾ ಮಾಡಿ. ತದನಂತರ ನಾಮಿನೇಷನ್ ವಿತ್ಡ್ರಾ ಮಾಡಿದಾಗೆ ಆತ ಅಲಿಗೇಷನ್ಸ್ ಮಾಡ್ದ, ದುಡ್ಡು ತಗೊಂಡು ನಾಮಿನೇಷನ್ಸನ್ನು ವಾಪಸ್ ತಗೊಂಡಿರೋಂತಕ್ಕಂಥ ಗುರುತರವಾಗಿರ್ತಕ್ಕಂಥ ಒಂದು ಅಪಾದನೆಯನ್ನು ಮಾಡ್ದ. ಬಹುಶಃ ಅವತ್ತು ನಾವು ಅದನ್ನು ನೆಗ್ಲೆಕ್ಟ್ ಮಾಡೋದು, ಇಡೀ ಸಮಾಜಕ್ಕೆ ಗೊತ್ತು ಅವರು ಆ ರೀತಿಯ ವ್ಯಕ್ತಿ ಅಲ್ಲ ಅಂತಕ್ಕಂಥದ್ದು. ತದನಂತರ ಚುನಾವಣೆ ಆದ ನಂತರ ಚುನಾವಣೆಯಲ್ಲಿ ನಾನು ಗೆದ್ದು ಬಂದೆ. ಗೆದ್ದ ಬಂದ ನಂತರ ಸತತವಾಗಿ 6 ತಿಂಗಳುಗಳ ಕಾಲ ವಾಟ್ಸ್ಯಾಪ್ ಗ್ರೂಪ್ಗಳಲ್ಲಿ JG ನಾಗರಾಜ್ ಸರ್ ಇರಬಹುದು ಅಥವಾ ನನ್ನ ಪರವಾಗಿ ಚುನಾವಣೆ ಕೆಲಸ ಮಾಡಿದಂಥ ಹಲವರ ವಿರುದ್ಧ ತುಂಬ ಅವಹೇಳನಕಾರಿಯಾಗಿ, ಅವ್ಯಾಚ್ಯವಾಗಿ ಅಥವಾ ಸಂದೇಶಗಳನ್ನು ಹಾಕ್ತಕ್ಕಂಥ ಕೆಲಸವನ್ನು ಮಾಡ್ಕೊಂಡು ಹೋದ. ನಾನು ತದನಂತರ ಹೋಗಿ ನಾನು ಸೈಬರ್ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟನ್ನು ಕೊಟ್ಟಿದ್ದೇನೆ. ಆಗ ಅಣ್ಣಪ್ಪನವರು ಅಲ್ಲಿ ಇನ್ಸ್ಪೆಕ್ಟರ್ ಆಗಿದ್ದರು. ಸೈಬರ್ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟನ್ನು ಕೊಟ್ಟಿದ್ದಾನೆ, NCR ಮಾಡಿಸಿದ್ದಾನೆ. ತದಾದ ನಂತರ ಆ ಕಾಪಿಯನ್ನು ಇಟ್ಕೊಂಡು ಹೋಗಿ DDPU complaint ಕೊಟ್ಟಿದ್ದಾನೆ. ಒಬ್ಬ ಸರ್ಕಾರಿ ಉಪನ್ಯಾಸಕರಾಗಿದ್ಕೊಂಡು ಎಲ್ಲ ನಿಯಮಗಳನ್ನು ಗಾಳಿಗೆ ತೂರಿ ಇವರು ವಾಟ್ಸ್ಯಾಪ್ ಗ್ರೂಪ್ಗಳಲ್ಲಿ ಅಸಂಬದ್ಧವಾಗಿ ಒಂದು ಸಂದೇಶಗಳನ್ನ ಹಾಕ್ತಾ ಇದ್ದಾರೆ, ಅಂದರೆ ಅವ್ರ ಕ್ರಮಕ್ಕೆ ತಗೊಳ್ಳಿ ಅಂತಕ್ಕಂಥ ವಿಚಾರವಾಗಿ ನಾನು ದೂರನ್ನು ಕೊಟ್ಟಿದ್ದೇನೆ DDPOಗೆ. ಬಹುಶಃ DDPO ಅವರು ಅವತ್ತೇ ಅದು ವಿಚಾರವಾಗಿ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಆಫೀಸಿಗೆ ಬಂದು ಕೂತು ಇಬ್ಬರನ್ನೂ ಮಾತಾಡಿದ್ದಿದ್ರೆ ಬಹುಶಃ ಈ ಘಟನೆ ಆಗ್ತಿರ್ಲಿಲ್ಲ. ನಾನು ಒಬ್ಬನೇ ಅಲ್ಲ, ನನ್ನ ಜೊತೆಗೆ ಇನ್ನೊಂದೆರಡು ದೂರುಗಳು ಸಹ ಅವ್ರ ವಿರುದ್ಧ ಹೋಗಿದೆ ಅಂತಕ್ಕಂಥ ನನಗೆ ಮಾಹಿತಿ ಇದೆ. ನಾಗಾನಂದ್ ವಿರುದ್ಧ ಕ್ರಮ ಕೈಗೊಳ್ಳಿ, ಈ ರೀತಿ ಗುಂಪುಗಳಲ್ಲಿ ಅಥವಾ ಅಸಂಬದ್ಧವಾಗಿರ್ತಕ್ಕ ಸಂದೇಶಗಳನ್ನ ಹಾಕ್ತಿದ್ದಾನೆ ಅಂತಕ್ಕಂಥ ವಿಚಾರವಾಗಿ ಇನ್ನೂ 2 ದೂರುಗಳು ಹೋಗಿದೆ DDP ಆಫೀಸ್ಗೆ. ಆ ವಿಚಾರವಾಗಿಯೂ ಸಹ ಅವ್ರು ಕ್ರಮ ಕೈಗೊಂಡಿಲ್ಲ. JG ನಾಗರಾಜ್ ಸರ್ ಅವರು ಸಹ 2 ಬಾರಿ ಅವರಿಗೆ ದೂರು ಕೊಟ್ಟಿದ್ದಾರೆ DDP ಅವರಿಗೆ. ಅದನ್ನು ಅವರು ಪರಿಗಣಿಸೇ ಇಲ್ಲ ಅವರು. ಬಹುಶಃ ಅವರು ಕ್ರಮ ವಹಿಸಿದ್ದಿದ್ರೆ ಇವತ್ತು ಈ ಘಟನೆ ಆಗ್ತಿಲ್ಲ ಅಂತ ನನ್ನ ಭಾವನೆ. ಸಲ ಉಪನ್ಯಾಸಕರಾಗಿದ್ಕೊಂಡು ಎಲ್ಲ ವಿದ್ಯಾರ್ಥಿಗಳಿಗೆ ಸಮಾಜಕ್ಕೆ ಮಾದರಿ ಆಗಿರ್ತಕ್ಕಂಥವ್ರು ಇತ್ತೀಚೆಗೆ 8 ದಿನಗಳ ಹಿಂದೆ ರೋಟರಿ ಕ್ಲಬ್ನ ಅಧ್ಯಕ್ಷರು ಆ ಸೇವೆ ಮಾಡ್ತೀವಿ ಅಂತ ಸಮಾಜಕ್ಕೆ ಬಂದಿರತಕ್ಕಂಥವ್ರೊಬ್ಬರ ಮೇಲೆ ಹಲ್ಲೆ ಮಾಡ್ತಾರೆ ಅಂದರೆ ಅದು ಅಕ್ಷಮ್ಯ ಅಪರಾಧವಾಗಿರ್ತಕ್ಕಂಥದ್ದು. ಬಹುಶಃ ಇದೆಲ್ಲ ಕೂತು ಇನ್ನೊಂದು ವಿಚಾರ ಏನು ಅಂತಂದರೆ, ಬಹುಶಃ ಚುನಾವಣೆಗೆ ಹೋದಾಗ ಚುನಾವಣಾ ಪೂರ್ವದಲ್ಲಿ ಚುನಾವಣೆ ಮಾಡಬೇಕಾದ್ರೆ ಯಾರ ಪರವಾಗಿ ನಮ್ಮ ನಿಲುವಿರುತ್ತೆ ಅವ್ರ ಪರವಾಗಿ ನಾವು ಚುನಾವಣೆ ಕ್ಯಾಂಪೇನ್ ಮಾಡ್ತೇವೆ. ನಮ್ಮ ವಿರುದ್ಧ ನಿಂತಿರ್ತಕ್ಕಂಥವ್ರ ವಿರುದ್ಧನೂ ಕೆಲವು ಅಪರಾಧಗಳ ಕೆಲವು ಹೇಳಿಕೆಗಳನ್ನ ಕೊಡ್ತೇವೆ, ಅದು ಸ್ವಾಭಾವಿಕವಾಗಿ ಆಗ್ತಕ್ಕಂಥದ್ದು. ಆದರೆ ಚುನಾವಣೆ ನಂತರ 3 ವರ್ಷಗಳ ಕಾಲಘಟ್ಟದಲ್ಲಿ JG ನಾಗರಾಜ್ ಸರ್ ಅವರು ನಾಗಾನಂದ್ ವಿರುದ್ಧವಾಗಿ ಎಲ್ಲೂ ಮಾತಾಡಿಲ್ಲ. ಎಲ್ಲಾದರೂ ಆತ ಬೇಕಾದ್ರೆ ಸೋಷಿಯಲ್ ಮೀಡಿಯಾನಲ್ಲಿ, ಫೇಸ್ಬುಕ್ಕಲ್ಲಿ, ವಾಟ್ಸಪ್ಪಲ್ಲಿ ನನ್ನ ವಿರುದ್ಧ ಈ ಥರ ಹಾಕಿದ್ರು JG ನಾಗರಾಜ್ ಅಂತಂದರೆ ನಾವು ಖಂಡಿತವಾಗಿ ಅದನ್ನ ಒಪ್ಕೋತೇವೆ, ಇಡೀ ಸಮಾಜ ಒಪ್ಕೊಳ್ಳುತ್ತೆ ಅವ್ರು ತಪ್ಪು ಮಾಡಿದ್ದಾರೆ ಅಂತ. ಆದರೆ ಒಂದು ಹೇಳಿಕೆನ ಆತ ಕೊಳ್ಳಿ ನೋಡೋಣ, ಸಾಧ್ಯನೇ ಇಲ್ಲ. ಆದರೆ ಆತ ಹಾಕಿರ್ತಕ್ಕಂತಹ ಸಾವಿರಾರು ಸಂದೇಶಗಳು, ಒಂದು ಎರಡಲ್ಲ, ಸಾವಿರಕ್ಕೂ ಮೀರಿರ್ತಕ್ಕಂಥ ಸಂದೇಶಗಳನ್ನು ಪ್ರಿಂಟೌಟ್ ಸಮೇತ ತೆಗೆದು ಇಟ್ಕೊಂಡಿದ್ದೇನೆ. ಆ ಪ್ರಿಂಟೌಟ್ ಸಮೇತ ನಾನು DDPಗೆ ಕಂಪ್ಲೇಂಟ್ ಕೊಟ್ಟಿದ್ದೆ, ಆದರೆ ಅವ್ರು ಕ್ರಮ ತಗೊಳ್ಳಿಲ್ಲ. ನಿಜಕ್ಕೂ ಅದನ್ನು ಸಹ ನಾನು ಖಂಡಿಸ್ಬೇಕಾಗತ್ತೆ. DDP ಅವರು ಈ ವಿಚಾರದಲ್ಲಿ ಅವರು ಕರೆಕ್ಟಾಗಿ ಕ್ರಮ ತಗೊಂಡಿದ್ರೆ ಈ ದುರಂತ ಆಗ್ತಿರ್ಲಿಲ್ಲ ಇವತ್ತು. ಸರ್, ಮುಂದೆ ಎಲ್ಲ ಕೂತು ಮಾತಾಡ್ತಿದ್ದಾವೆ. ಖಂಡಿತವಾಗಿ ಅವ್ರ ಪರವಾಗಿ ಇಡೀ ಜಿಲ್ಲೆ ಇದೆ, ಅವರ ಸಾವಿರಾರು ವಿದ್ಯಾರ್ಥಿಗಳಿದ್ದಾರೆ, ಎಲ್ಲ ಸಂಘಟನೆಗಳವರು ಬೆಳಗಿನಿಂದ ಬಂದು ಅವರಿಗೆ ಮಾನಸಿಕವಾಗಿ ಅವರಿಗೆ ಸ್ಥೈರ್ಯವನ್ನು ತುಂಬಿದ್ದಾರೆ, ಅವ್ರು ಒಟ್ಟಿಗಿದ್ದಾರೆ. ಅವ್ರು ಏನು ತೀರ್ಮಾನ ತಗೊಂಡ್ರು ಖಂಡಿತವಾಗಿ ಅದಕ್ಕೆ ನಾವು ಬೆಂಬಲವಾಗಿ ನಿಲ್ತೇವೆ. ಸರ್, ಅದು ಭ್ರಮೆ. ಅದು ಬಹುಶಃ ಯಾರನ್ನ ಪ್ರಜಾಪ್ರಭುತ್ವದಲ್ಲಿ ಯಾರು ಯಾರನ್ನ ಸೋಲ್ಸೋಕ್ಕಾಗಲ್ಲ, ಒಬ್ಬ ವ್ಯಕ್ತಿ ಸೋಲ್ಸೋಕ್ಕಾಗಲ್ಲ. ಇಡೀ ಮತದಾರರು ಎಲ್ಲರೂ ಸೇರಿ ಮತದಾರರು ಪ್ರಬುದ್ಧರಿದ್ದಾರೆ. ಯಾರನ್ನ ಗೆಲ್ಲಿಸ್ಬೇಕು ಯಾರನ್ನ ಸೋಲಿಸ್ಬೇಕು ಅದು ಇಡೀ ಮತದಾರರ ನಿರ್ಣಯ. ಅದು ಒಂದು ಓಟಲ್ಲಿ ಏನಾತ ಸೋತೋಗಿಲ್ಲ. ಅಂದರೆ ಎಲ್ಲ ಇಡೀ ಮತದಾರರು ತಗೊಂಡಿರ್ತಕ್ಕಂಥ ತೀರ್ಮಾನ. ಆದರೆ ಆತ ಅದನ್ನೇ ಒಂದು ಮಾನಸಿಕವಾಗಿ ತಗೊಂಡು ಖಿನ್ನತೆಗೆ ಹೋಗಿ ಬಹುಶಃ ಹಲವಾರು ಬಾರಿ ನಿಂದನೆ ಮಾಡಬೇಕಾದ್ರೆ ಆತ ಹೇಳ್ಕೊಂಡಿದ್ದಾನೆ, ನಾನು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿಬಿಟ್ಟಿದ್ದಾನೆ, ಬಡ್ಡಿಗಳನ್ನು ಕಟ್ತಾ ಇದ್ದಾನೆ, ನನಗಿಂಥ ಒಂದು ಪರಿಸ್ಥಿತಿಗೆ ತಗೊಂಬಂದು ಈ ಚುನಾವಣೆಗೆ ಹೋಗಿ ಯಾಕೆ ದುಡ್ಡು ಖರ್ಚು ಮಾಡಬೇಕಾಗಿತ್ತು? ಜನರ ಮುಂದೆ ನಾವು ಓಟ್ ಅಹವಾಲು ಕೇಳೋಣ, ಅಪೀಲ್ ಮಾಡೋಣ, ಯಾರಿಗೆ ಬೇಕೋ ಅವ್ರು ಓಟ್ ಕೊಡ್ತಾರೆ. ಅದು ಬಿಟ್ಬಿಟ್ಟು ಖರ್ಚು ಮಾಡ್ಕೊಂಡು ಇವತ್ತು ಆ ಒಂದು ನಷ್ಟನ ಬೇರೆಯವ್ರ ಮೇಲೆ ತೋರಿಸ್ಕೊಳ್ಳೋದು ಅದನ್ನು ಒಪ್ಕೊಳ್ತಕ್ಕಂಥ ವಿಚಾರ ಅಲ್ಲ. ಅದು ಬೆಳಗ್ಗೆ 9:30 ಘಟನೆ ಆಗುತ್ತೆ. ಅವ್ರ ಮೇಲೆ JGN sir ಮೇಲೆ ನಾಗಾನಂದ್ ಅವರು ಹಲ್ಲೆ ಮಾಡಿದ ತಕ್ಷಣ ಪ್ರಾಂಶುಪಾಲರ ಗಮನಕ್ಕೆ ತಂದು ಇಲ್ಲಿ ಅವರಿಗೆ ಕೆನ್ನೆ ಮೇಲೆ ಬಾತ್ಕೊಂಡಿರತ್ತೆ, ಕನ್ನಡಿ ಒಡೆದಿರತ್ತೆ, ಕಿವಿ ಹತ್ರ ಗಾಯ ಆಗಿರತ್ತೆ. ಅವರ ಒಂದು ಒಪ್ಪಿಗೆ ತಗೊಂಡು ಮೂವ್ಮೆಂಟ್ ರಿಜಿಸ್ಟರ್ ಅವ್ರು ಎಂಟ್ರಿ ಮಾಡಿ ಬಂದು ಇಲ್ಲಿ ಅಡ್ಮಿಟ್ ಆಗ್ತಾರೆ. ಅದಾದ ತಕ್ಷಣ ನಾಗಾನಂದರು ನೇರವಾಗಿ ಹೋಗಿದ್ದಾರೆ. ಒಂದನೇ ಪೀರಿಯಡ್ ಆಗಿದೆ, ಎರಡನೇ ಪೀರಿಯಡ್ ಆಗಿದೆ, ಮೂರನೇ ಪೀರಿಯಡ್ ಆಗಿದೆ. ತದನಂತರ ಇಲ್ಲಿ ಮೀಡಿಯಾ ಅವರೆಲ್ಲ ಬಂದು ನೀವು ದೊಡ್ಡ ರೀತಿಯಲ್ಲಿ ಸುದ್ದಿ ಮಾಡಿದ ನಂತರ ಹಲವಾರು ಸಂಘಟನೆಗಳೆಲ್ಲ ಬಂದು JG Nagaraj sir ಬೆಂಬಲಕ್ಕೆ ನಿಂತ್ಕೊಂಡ ನಂತರ 12 ಗಂಟೆ ನಂತರ ಪ್ರಾಂಶುಪಾಲರ ಗಮನಕ್ಕೂ ತರದೆ ಅವ್ರು ಬಂದು ಅಡ್ಮಿಟ್ ಆಗಿ ನನಗೆ ಆ ನೋವು ಈ ನೋವು ನನ್ನ ಮೇಲೂ ಹಲ್ಲೆ ಆಗಿದೆ ಅಂತ ನಿಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದೇ ಅದು. ಅಂದರೆ ಒಂದು ಏನು ಹಲ್ಲೆ ಆಗಿದೆ, ದೊಡ್ಡದಾಗ್ತಾ ಇದೆ, ಇಡೀ ಸಮಾಜ JG Nagaraj sir ಪರವಾಗಿ ನಿಂತ್ಕೋತಿದೆ ಅಂತ ಸುಮ್ಮನೆ ಒಂದು ನಾಟಕ ಮಾಡೋದಕ್ಕೆ 12 ಗಂಟೆ ಮೇಲೆ ಬಂದು ನನಗೂ ಹೊಡೆದ್ರು, ನನ್ನ ಮೇಲೂ ಹಲ್ಲೆ ಮಾಡಿದ್ರು ಅಂತಕ್ಕಂಥ ಒಂದು ನಾಟಕ ಮಾಡ್ಕೊಂಡು ಅವ್ರು ಅಡ್ಮಿಟ್ ಆಗಿದ್ದಾರೆ ಅಂತ ಹೇಳೋದಕ್ಕೆ ನಾನು ಬಯಸ್ತೇನೆ ಸರ್.